ನಮಸ್ಕಾರ. ಈಗ ಬೈಲಹೊಂಗಲದಲ್ಲಿ 3000 ಮಠ ಜಾತ್ರೆ ಇದೇ ತಿಂಗಳು 6, 7, 8ರಂದು ನಡೆಯಲಿದ್ದು, ಈಗಾಗಲೇ ಬೈಲಹೊಂಗಲದಲ್ಲಿ 15 ದಿನಗಳ ಕಾಲ ಪಾದಯಾತ್ರೆ ಮಾಡಿದ್ದೇವೆ. ಮುಂದೆ ಈ ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ದಾನಮ್ಮದೇವಿ ಪ್ರವಚನ ನಡೆಯುತ್ತಿದೆ. ಅದಕ್ಕೆ ಈ ಬರುವ ಮಾರ್ಚ್ 6, 7, 8ರಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ದು, ಕರ್ನಾಟಕ ಸರ್ಕಾರದ ಮಾನ್ಯ ಮಂತ್ರಿಗಳು ಹಾಗೂ ಶಾಸಕರು ಎಲ್ಲರೂ ಆಗಮಿಸುತ್ತಾರೆ. ಅದಕ್ಕೆ ತಾವೆಲ್ಲರೂ ಬಂದು ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.